ಹಲೋ ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿಕನ್ನಡ ಈ ಪುಸ್ತಕದಲ್ಲಿನ ಪಾಠ 12 ಪ್ರವಾಸ ಹೋಗೋಣ. ಓಕೆ, ಪಾಠ 12 ಪ್ರವಾಸ ಹೋಗೋಣ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಮಕ್ಕಳೇ. ಮೊದಲಿಗೆ ನಾವು ಅಭ್ಯಾಸವನ್ನು ನೋಡೋಣ ಮಕ್ಕಳೇ. ಅದರಲ್ಲಿ ಮುಖ್ಯ ಪ್ರಶ್ನೆ ಒಂದು, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ ಮಕ್ಕಳೇ. ಅದರಲ್ಲಿ ಒಂದನೆಯ ಪ್ರಶ್ನೆ, ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಓಕೆ, ಇದಕ್ಕೆ ಉತ್ತರ, ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಓಕೆ, ಪ್ರಶ್ನೆ 2, ಪ್ಲಾಟ್ಫಾರ್ಮ್ ಎಂದರೇನು? ಉತ್ತರ, ರೈಲು ಬಂದು ನಿಲ್ಲಲು ಹಾಗೂ ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರ್ಮ್ ಎನ್ನುವರು. ಪ್ರಶ್ನೆ 3, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ಉತ್ತರ, ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ರಾಜು ಮತ್ತು ಮಧು ಜೊತೆ ಸಂವಾದ ನಡೆಸಿದರು. ಪ್ರಶ್ನೆ 4, ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ಓಕೆ, ರೈಲು ಚುಕ್ಬುಕ್ ಚುಕ್ಬುಕ್ ಶಬ್ದ ಮಾಡುತ್ತಾ ಚಲಿಸುತ್ತದೆ. ಮುಖ್ಯ ಪ್ರಶ್ನೆ ಆ, 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಪ್ರಶ್ನೆ 1, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ ಅಂತ ಇದೆ. ಉತ್ತರ, ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆ ಎದ್ದು ಕಾಣುವುದರಿಂದ ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ. ಪ್ರಶ್ನೆ 2, ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ಉತ್ತರ, ರೈಲು ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜ್ ರೂಮ್, ಹೋಟೆಲ್, ಶೌಚಾಲಯ, ಕುಡಿಯುವ ನೀರು ಮುಂತಾದ ಸೌಲಭ್ಯಗಳಿರುತ್ತವೆ. ಮುಖ್ಯ ಪ್ರಶ್ನೆ ಇ, ಕೊಟ್ಟಿರುವ ಮಾತನ್ನ ಯಾರು ಯಾರಿಗೆ ಹೇಳಿದರು? ಫಸ್ಟ್ ಒನ್, ನಿಮ್ಮದು ಯಾವೂರು ಮಕ್ಕಳೇ? ಯಾರು ಹೇಳಿದರು? ಕೆನಡಿ. ಯಾರಿಗೆ ಹೇಳಿದರು? ಮಕ್ಕಳಿಗೆ ಅಥವಾ ಕಾವ್ಯಳಿಗೆ ಹೇಳಿದರು. ಪ್ರಶ್ನೆ ಇದರಲ್ಲಿ 2, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು ಹೇಳಿದರು? ಮಕ್ಕಳು. ಮಕ್ಕಳು ಕೇಳ್ತಾರೆ. ಯಾರಿಗೆ? ಮಧುಗೆ. ಓಕೆ, ಮಧುಗೆ ಕೇಳ್ತಾರೆ. ಥರ್ಡ್ ಒನ್, ಅದೋ ರೈಲು ಬಂದೇ ಬಿಟ್ಟಿತು. ಯಾರು? ಕಾರ್ತಿಕ್ ಹೇಳ್ತಾರೆ. ಓಕೆ, ಯಾರಿಗೆ ಹೇಳ್ತಾನೆ? ತನ್ನ ಇತರ ಸ್ನೇಹಿತರಿಗೆ. ಕಾರ್ತಿಕ್ ತನ್ನ ಇತರ ಸ್ನೇಹಿತರಿಗೆ ಅದೋ ರೈಲು ಬಂದೇ ಬಿಟ್ಟಿತು ಅಂತ ಹೇಳ್ತಾನೆ.
ಮುಖ್ಯ ಪ್ರಶ್ನೆ ಈ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳವನ್ನು ಬರೆಯಿರಿ ಅಂತ ಇದೆ. ಓಕೆ, ಫಸ್ಟ್ ಒನ್, ಇವರೆಲ್ಲರೂ ನಮ್ಮಂತೆಯೇ ಡ್ಯಾಶ್ ಹೊರಟಿರುವವರೇ ಗುರುಗಳೇ. ಇದರಲ್ಲಿ ಆಪ್ಷನ್ಸ್ ನೋಡಿ, ಪ್ರಯಾಣಕ್ಕೆ, ಪ್ರವಾಸಕ್ಕೆ, ಕೆಲಸಕ್ಕೆ, ಸ್ಥಳಗಳಿಗೆ. ಸರಿಯಾದ ಆಯ್ಕೆ ಪ್ರವಾಸಕ್ಕೆ. ಓಕೆ, ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ ಗುರುಗಳೇ. ಸೆಕೆಂಡ್ ಒನ್, ಕಂಬಿಗಳ ಮೇಲೆ ಡ್ಯಾಶ್ ಚಲಿಸುತ್ತದೆ. ಬಸ್ಸು, ರೈಲು, ವಿಮಾನ, ದೋಣಿ. ಕಂಬಿಗಳ ಮೇಲೆ ರೈಲು. ಓಕೆ, ಕಂಬಿಗಳ ಮೇಲೆ ರೈಲು ಸರಿಯಾದ ಆಯ್ಕೆ ರೈಲು ಚಲಿಸುತ್ತದೆ. ಥರ್ಡ್ ಒನ್, ಮೂರ್ತಿಗಳ ಮುಖದಲ್ಲಿ ಡ್ಯಾಶೆಯ ಭಾವನೆಯು ಎದ್ದು ಕಾಣುತ್ತದೆ. ಕ್ರೂರತೆ, ಶಾಂತತೆ, ವಿಧೇಯತೆ, ಗಂಭೀರತೆ. ಸರಿಯಾದ ಉತ್ತರ ಶಾಂತತೆ. ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆ ಎದ್ದು ಕಾಣುತ್ತದೆ. ಮುಖ್ಯ ಪ್ರಶ್ನೆ ಉ, ಸ್ಥಳ ಮತ್ತು ಸ್ಥಳ ವಿಶೇಷತೆಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ ಅಂತ ಇದೆ. ಇಲ್ಲಿ ಅ ಪಟ್ಟಿ ಇದೆ, ಇಲ್ಲಿ ಆ ಇದೆ. ಅ ಪಟ್ಟಿನಲ್ಲಿ ಊರಿನ ಹೆಸರುಗಳಿವೆ. ಆಮೇಲೆ ಸೆಕೆಂಡ್ ಆ ಪಟ್ಟಿಯಲ್ಲಿ ಆ ಊರಿನ ವಿಶೇಷತೆಗಳ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳು. ಅದನ್ನು ನಾವು ಹೊಂದಿಸಿ ಬರಿಬೇಕು, ಸರಿಯಾಗಿ ಜೋಡಿಸ್ಬೇಕು. ಓಕೆ, ಹಂಪಿ. ಹಂಪಿಯಲ್ಲಿ ಏನು ಪ್ರಸಿದ್ಧವಾಗಿದೆ? ಕಲ್ಲಿನ ರಥ. ನೋಡಿ, ಇಲ್ಲಿ ಆಪ್ಷನ್ಸ್ ನಾನು ಬರ್ದಿದ್ದೀನಿ. ಫಸ್ಟ್ ಒನ್ ಕಲ್ಲಿನ ರಥ, ಹಂಪಿ ಕಲ್ಲಿನ ರಥ. ಸೆಕೆಂಡ್ ಒನ್ ಶ್ರವಣಬೆಳಗೊಳ. ಶ್ರವಣಬೆಳಗೊಳದಲ್ಲಿ ಏನಿದೆ? ಗೊಮ್ಮಟೇಶ್ವರನ ವಿಗ್ರಹ ಇದೆ. ಓಕೆ, ನೋಡಿ ಸೆಕೆಂಡ್ ಒನ್ ಶ್ರವಣಬೆಳಗೊಳ ಗೊಮ್ಮಟೇಶ್ವರನ ವಿಗ್ರಹ. ವಿಜಯಪುರ. ವಿಜಯಪುರದಲ್ಲಿ ಏನಿದೆ? ಗೋಲ್ ಗುಂಬಜ್. ಓಕೆ, ಗೋಲ್ ಗುಂಬಜ್ ನೋಡಿ ಇಲ್ಲಿ ವಿಜಯಪುರ ಗೋಲ್ ಗುಂಬಜ್. ಓಕೆ, ಬೆಂಗಳೂರು ವಿಧಾನಸೌಧ. ಓಕೆ, ಬೆಂಗಳೂರು ವಿಧಾನಸೌಧ. ನಾವು ಇದು ಇಲ್ಲಿ ನಂಬರ್ಸ್ನ ಹಾಕಿ ಸರಿಯಾದ ಉತ್ತರವನ್ನು ಇದರ ಮುಂದೆ ನಾವಿಲ್ಲಿ ಬರಬೇಕಾಗತ್ತೆ ಮಕ್ಕಳೇ. ಫಸ್ಟ್ ಒನ್ ಇಲ್ಲಿ, ಸೆಕೆಂಡ್, ಥರ್ಡ್, ಫೋರ್ತ್. ಓಕೆ ಮಕ್ಕಳೇ, ಇವಾಗ ನಾವು ಭಾಷಾ ಚಟುವಟಿಕೆಗಳನ್ನು ನೋಡೋಣ. ಭಾಷಾ ಚಟುವಟಿಕೆಗಳಲ್ಲಿ ಮುಖ್ಯ ಪ್ರಶ್ನೆ ಅ, ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ ಅಂತ ಇದೆ ಮಕ್ಕಳೇ. ಓಕೆ, ನೋಡಿ ಇಲ್ಲಿ ಒಂದು ಮಾದರಿಯನ್ನು ಕೊಟ್ಟಿದ್ದಾರೆ ಅವರು. ವಿಧಾನಸೌಧ ಬೆಂಗಳೂರಿನಲ್ಲಿದೆ ಅಂತ ಕೊಟ್ಟಿದ್ದಾರೆ. ಇದು ಉತ್ತರ. ಇದಕ್ಕೆ ನಾವು ಪ್ರಶ್ನಾರ್ಥಕ ವಾಕ್ಯವನ್ನು ಬರಿಬೇಕು. ವಿಧಾನಸೌಧ ಯಾವ ಊರಿನಲ್ಲಿದೆ ಅಂತ. ಓಕೆ, ಈ ರೀತಿ ನಾವು ಪ್ರಶ್ನೆಗಳನ್ನು ಬರಿಬೇಕು. ಓಕೆ, ನೋಡಿ ಇಲ್ಲಿ ಫಸ್ಟ್ ಒನ್, ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಓಕೆ, ಇದು ಉತ್ತರ ಕೊಟ್ಟಿದ್ದಾರೆ ಅವರು. ನಾವು ಇಲ್ಲಿ ಏನು ಮಾಡಬೇಕು? ಪ್ರಶ್ನೆಯನ್ನು ಬರಿಬೇಕು. ಮಕ್ಕಳು ಎಲ್ಲಿಗೆ ಪ್ರವಾಸ ಹೋದರು? ಓಕೆ, ಈ ರೀತಿ ನಾವು ಪ್ರಶ್ನಾರ್ಥಕ ವಾಕ್ಯವನ್ನು ಬರಿಬೇಕು. ಸೆಕೆಂಡ್ ಒನ್, ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ.
ಇದಕ್ಕೆ ಸರಿಯಾದ ಪ್ರಶ್ನೆ ಏನು? ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ಓಕೆ, ಇದಕ್ಕೆ ಕಂಪಲ್ಸರಿ ನಾವು ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಟ್ಟಿರಬೇಕು ಮಕ್ಕಳು, ಯಾಕಂದರೆ ಇದು ಪ್ರಶ್ನಾರ್ಥಕ ವಾಕ್ಯವಾಗಿರೋದ್ರಿಂದ ನಾವು ಇದಕ್ಕೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಕೊಡಬೇಕಾಗುತ್ತೆ. ಥರ್ಡ್ ಒನ್, ಮೇರಿ 4ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಓಕೆ, ಮೇರಿ ಎಷ್ಟನೆಯ ತರಗತಿಯಲ್ಲಿ ಓದುತ್ತಿದ್ದಾಳೆ ಅಥವಾ ಯಾವ ತರಗತಿಯಲ್ಲಿ? ಓಕೆ, ಇಲ್ಲಿ ಯಾವ ಅಂತಲೂ ಬರುತ್ತೆ. ಓಕೆ, ನೀವು ಎಷ್ಟನೆಯ ಅಂತಲೂ ಬರಿಬೋದು ಅಥವಾ ಯಾವ ಅಂತಲೂ ಬರಿಬೋದು. ಮೇರಿ ಯಾವ ತರಗತಿಯಲ್ಲಿ ಓದುತ್ತಿದ್ದಾಳೆ ಅಂತಲೂ ಬರುತ್ತೆ ಮಕ್ಕಳೇ. ಓಕೆ, ಸಿಂಪಲ್ ಆಗಿ ನೀವು ಇಲ್ಲಿ ಯಾವ ಅಂತ ವರ್ಡ್ ಕೂಡ ಯೂಸ್ ಮಾಡ್ಬೋದು. ಓಕೆ, ಈಗ ಮುಖ್ಯ ಪ್ರಶ್ನೆ ಆ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ ಅಂತ ಇದೆ ಮಕ್ಕಳೇ. ಪ್ರವಾಸ. ಓಕೆ, ಪ್ರವಾಸ ಇದನ್ನು ನಾವು ಸ್ವಂತ ವಾಕ್ಯದಲ್ಲಿ ನಾವು ಒಂದು ವಾಕ್ಯವನ್ನು ರಚನೆ ಮಾಡಬೇಕು. ಓಕೆ, ನಮ್ಮ ಶಾಲೆಯಲ್ಲಿ ಪ್ರವಾಸ ಹೋಗಲು ಚರ್ಚಿಸುತ್ತಿದ್ದಾರೆ. ಓಕೆ, ಸೆಕೆಂಡ್ ಒನ್ ಸಂಭಾಷಣೆ. ನಾನು ಸಂಭಾಷಣೆಯನ್ನ ಮಾಡಿದೆನು. ಅದ್ಭುತ. ಯಕ್ಷಗಾನ ಬಯಲಾಟ ತುಂಬ ಅದ್ಭುತವಾಗಿರುತ್ತದೆ. ನಮಸ್ಕರಿಸು. ನಾವು ಗುರು ಹಿರಿಯರಿಗೆ ನಮಸ್ಕರಿಸಬೇಕು. ಓಕೆ, ನೀವು ಇದೇನೇ ಬರಬೇಕು ಅಂತೇನಿಲ್ಲ ಮಕ್ಕಳೇ, ನಿಮಗೆ ಬೇರೆ ಯಾವುದಾದ್ರೂ ನಿಮಗೆ ಸಿಂಪಲ್ ಆಗಿರೋದು ಅಥವಾ ನಿಮಗೆ ಅರ್ಥವಾಗುವಂಥ ಅಥವಾ ಸರಳವಾಗಿರುವಂಥ ವಾಕ್ಯಗಳನ್ನು ಕೂಡ ನೀವು ಬರಬೇಕು. ಬಟ್ ಆ ವಾಕ್ಯದಲ್ಲಿ ಏನಿರಬೇಕು, ಇದು ವರ್ಡ್ ಇರಬೇಕು. ನೋಡಿ, ಇಲ್ಲಿ ಪ್ರವಾಸ ಅಂತ ಇದೆ, ನಾನಿಲ್ಲಿ ಪ್ರವಾಸ, ಸಂಭಾಷಣೆ, ಇಲ್ಲಿ ಸಂಭಾಷಣೆ ಇದೆ, ಅದ್ಭುತ. ಓಕೆ, ನೋಡಿ ಇಲ್ಲಿ ಅದ್ಭುತ ಇದೆ. ಈ ರೀತಿ ನೀವು ವಾಕ್ಯ ಮಾಡಿರ್ತೀರಲ್ಲ, ಅದರಲ್ಲಿ ಇದು ಕೊಟ್ಟಿರುವಂತಹ ಇದನ್ನು ಈ ವರ್ಡ್ ಇರಬೇಕು ಅಲ್ವಾ ಮಕ್ಕಳೇ? ನೋಡಿ ಇಲ್ಲಿ ಈ ರೀತಿ. ಓಕೆ, ಈ ರೀತಿ ಇದನ್ನು ನಿಮ್ಮ ವಾಕ್ಯದಲ್ಲಿ ಈ ವರ್ಡ್ ಬಂದಿರಬೇಕು. ಆಯ್ತಾ ಮಕ್ಕಳೇ? ಮುಖ್ಯ ಪ್ರಶ್ನೆ ಈ, ಸ್ವೀಕೃತ ಬಳಕೆಯಲ್ಲಿರುವ ಪದರೂಪ ರಚಿಸಿರಿ, ಗಮನಿಸಿರಿ ಅಂತ ಇದೆ. ಓಕೆ, ಸ್ವೀಕೃತ ಅಂದರೆ ಬಳಕೆಯಲ್ಲಿರುವ ಪದರೂಪ ಗಮನಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರಲ್ಲ, ಇದರಲ್ಲಿ ಕೊಟ್ಟಿರುವಂತಹ ನಾವು ಪದಗಳನ್ನು ಗಮನಿಸಿ ಅಂತ ಹೇಳಿದ್ದಾರೆ. Plate, class, platform, clerk, screw, ticket counter, luggage room, photo, bag, computer, school, police, rail, dress, engineer, doctor, conductor, driver. Okay, ಇದನ್ನು ನಾವು ಸಿಂಪಲ್ ಆಗಿ ಈ ರೀತಿ ಒಂದ್ಸಲ ಓದಿದರೆ ಆಯಿತು ಮಕ್ಕಳೇ. ಓಕೆ, ಈಗ ಮುಖ್ಯ ಪ್ರಶ್ನೆ ಈ, ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ ಅಂತ ಇದೆ. ಮಾದರಿ ನೋಡೋಣ ಏನು ಕೊಟ್ಟಿದ್ದಾರೆ.
ಕೇಳು, ಕೇಳಿಯಾನು, ಕೇಳಿಯಾರು. ನೋಡಿ ಇಲ್ಲಿ ಕೇಳಿ, ಇಲ್ಲಿ ಯಾ ನು ಅಂತ ಇದೆ, ಇಲ್ಲಿ ಯಾ ರು ಅಂತ, ಕೇಳಿ ಯಾರು ಅಂತ ಇದೆ. ಓಕೆ, ಅದೇ ರೀತಿ ನೋಡಿ ಇಲ್ಲಿ ಹೇಳು, ಹೇಳಿ ಯಾನು, ನೂ ಇದೆ ಅಲ್ಲ, ಹಾಗಾಗಿ ಯಾನು. ಇಲ್ಲಿ ನಾವು ಈ ವರ್ಡ್ಗೆ ಜಸ್ಟ್ ಯಾನು ಈ ವರ್ಡನ್ನು ಸೇರಿಸಬೇಕು. ಈ ಕಾಲಮ್ನಲ್ಲಿ ಈ ಪದಕ್ಕೆ ಯಾರು ಅನ್ನೋ ಈ ಲಾಸ್ಟ್ 2 ವರ್ಡ್ಸ್ನ ಸೇರಿಸಬೇಕು ಮಕ್ಕಳೇ. ಓಕೆ, ಏನು ಇಲ್ಲ, ಜಸ್ಟ್ ಸಿಂಪಲ್ ಆಗಿದೆ. ಹೇಳು, ಇಲ್ಲಿ ಹೇಳಿ ಮಾಡಬೇಕು. ಹೇಳಿ ಯಾನು, ಹೇಳಿ ಯಾರು. ಹೋಗು, ಹೋಗಿ ಯಾನು, ಹೋಗಿ ಯಾರು. ಬೇಡು, ಬೇಡಿಯಾನು, ಬೇಡಿಯಾರು. ಮಾಡು, ಮಾಡಿಯಾನು, ಮಾಡಿಯಾರು. ಓಕೆ, ಈ ರೀತಿ ನೀವು ಸಿಂಪಲ್ ಆಗಿ ಮಾದರಿಯಲ್ಲಿ ಏನು ಕೊಟ್ಟಿದ್ದಾರೆ ಅದೇ ರೀತಿ ನೀವು ಇಲ್ಲಿ ನೋಡಿಕೊಂಡು ಬರಬೇಕಾಗತ್ತೆ. ಮುಖ್ಯ ಪ್ರಶ್ನೆ ಉ, ಮಾದರಿಯಂತೆ ಪದ ಬಳ್ಳಿ ರಚಿಸಿ ಅಂತ ಇದೆ. ಓಕೆ, ಮರ, ರಸ, ಸರ, ರಥ. ಓಕೆ, ನೋಡಿ ಇಲ್ಲಿ ನೀವೇನು ಗಮನಿಸಬೇಕಾಗಿದ್ದು ಅಂದರೆ ಮಕ್ಕಳೇ, ನೋಡಿ ಇಲ್ಲಿ ಮರ ಅಂತ ಇದೆ. ಲಾಸ್ಟ್ ವರ್ಡ್ ಏನು ಬಂದಿದೆ? ರ ಬಂದಿದೆ. ಈ ರ ಇಂದ ಸ್ಟಾರ್ಟ್ ಆಗುವಂಥ ಇನ್ನೊಂದು 2 ಲೆಟರ್ ವರ್ಡ್ನ ಬರಿಬೇಕು. ನೋಡಿ ಇಲ್ಲಿ ರ ಯೂಸ್ ಮಾಡಿದ್ದಾರೆ, ರ ಇದೆಲ್ಲ ಕೊನೆಗೆ ರ ರಸ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಲಾಸ್ಟ್ಗೆ ಏನು ವರ್ಡ್ ಬಂದಿದೆ? ಸ ಬಂದಿದೆ. ಸದಿಂದ ಪ್ರಾರಂಭವಾಗುವ ಒಂದು ವರ್ಡನ್ನು ಬರಿಬೇಕು, ಸರ. ಓಕೆ, ಮತ್ತೆ ರ ಬಂದಿದೆ, ರಥ. ಓಕೆ, ಈ ರೀತಿ ನೀವು ಬರಬೇಕಾಗುತ್ತೆ. ನೋಡಿ ಇಲ್ಲಿ ಜನಕ. ಓಕೆ, ಇಲ್ಲಿ ಲಾಸ್ಟಿಗೆ ಏನು ಬಂದಿದೆ? ಕ ಬಂದಿದೆ. ಈ ಕನ ಯೂಸ್ ಮಾಡಿ ಒಂದು ಪದವನ್ನು ಬರಿಬೇಕಿಲ್ಲಿ, ಕನಕ. ಓಕೆ, ಕನಕ. ಲಾಸ್ಟಿಗೆ ಏನು ಬಂದಿದೆ? ಕ ಬಂದಿದೆ. ಮತ್ತೆ ಕ ವರ್ಡ್ನಲ್ಲಿ ಕಸ. ಓಕೆ, ಕಸ. ಇಲ್ಲಿ ಸ ಬಂದಿದೆ, ಸರ. ಓಕೆ ಮಕ್ಕಳೇ, ನೋಡಿ ಇಲ್ಲಿ ವನ ಜ, ಜ ಬಂದಿದೆ, ಜವಾನ, ನ ಬಂದಿದೆ, ನವಿಲು, ಲ ಲು ಬಂದಿದೆ, ಇಲ್ಲಿ ಲುಂಗಿ. ಓಕೆ, ಇಲ್ಲಿ ಭವನ, ನ ಬಂದಿದೆ, ನಯನ, ಮತ್ತೆ ಇಲ್ಲಿ ನ ಬಂದಿದೆ, ನರಕ. ಓಕೆ, ಕದಿಂದ ಕಮಲ. ಓಕೆ, ಮತ್ತೆ ಕೊನೆಗೆ ಯಾವ ಅಕ್ಷರ ಬಂದಿದೆ ಅಲ್ಲ ಅದೇ ಅಕ್ಷರದಿಂದ ಪ್ರಾರಂಭವಾಗುವಂತಹ ಒಂದು ಶಬ್ದವನ್ನು ನೀವು ಇಲ್ಲಿ ಬರಬೇಕಾಗತ್ತೆ. ಆಯ್ತಾ ಮಕ್ಕಳೇ? ಈಗ ನೋಡಿ ಇಲ್ಲಿ ಬಳಕೆ ಚಟುವಟಿಕೆಗಳನ್ನು ನೋಡೋಣ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಓಕೆ ಮಕ್ಕಳೇ, ನಿಮ್ಮ ಸ್ಕೂಲಲ್ಲಿ ನೀವು ಅಥವಾ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಯಾವೆಲ್ಲ ಟ್ರಿಪ್ಪಿಗೆ ಹೋಗಿದ್ರಿ ಸ್ಕೂಲಿಂದ ಅಥವಾ ನಿಮ್ಮ ಟ್ಯೂಷನ್ನಿಂದ, ಓಕೆ, ನಿಮ್ಮ ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಯಾವೆಲ್ಲ ಸ್ಥಳಗಳಿಗೆ ನೀವು ಪ್ರವಾಸಕ್ಕೆ ಹೋಗಿದ್ರಲ್ಲ ಅದನ್ನು ಇಲ್ಲಿ ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ ಮಕ್ಕಳೇ. ಓಕೆ, ನೋಡಿ ಇಲ್ಲಿ ಮೈಸೂರು, ಶ್ರವಣಬೆಳಗೊಳ, ಶ್ರೀರಂಗಪಟ್ಟಣ, ಹಳೆಬೀಡು, ಬೇಲೂರು, ಪಟ್ಟದಕಲ್ಲು, ಐಹೊಳೆ, ಬದಾಮಿ, ಬನಶಂಕರಿ, ಹಂಪಿ, ಕೊಲ್ಲೂರು, ಹೊರನಾಡು, ಮುರುಡೇಶ್ವರ, ಇಡಗುಂಜಿ, ಗೋಕರ್ಣ, ನವಿಲು ತೀರ್ಥ ಇತ್ಯಾದಿ. ಓಕೆ, ನಾನು ನಾನು ನೋಡಿರುವಂತಹ ಅಥವಾ ಕಾಮನ್ ಆಗಿ ಎಲ್ಲರೂ ಯಾವುದು ನೋಡಿರ್ತಾರೆ, ಸ್ಕೂಲಲ್ಲಿ ಯಾವೆಲ್ಲ ಪ್ರವಾಸಕ್ಕೆ ಕರ್ಕೊಂಡು ಹೋಗಿರ್ತಾರಲ್ಲ, ಸೊ ಅದನ್ನೆಲ್ಲ ನಾನು ನೋಟಿಸ್ ಮಾಡ್ಕೊಂಡ್ಬಿಟ್ಟು ಒಂದು ಬರ್ದಿದ್ದೀನಿ ಮಕ್ಕಳೇ. ಓಕೆ, ಇದನ್ನು ಬಿಟ್ಟು ನೀವು ಮತ್ತೆ ಯಾವುದಾದ್ರೂ ನೀವು ನೋಡಿರುವಂಥ ಪ್ಲೇಸಸ್ಗಳಿದ್ದರೆ ಇಲ್ಲಿ ನೀವು ಮತ್ತೆ ಇದಕ್ಕೆ ಆ್ಯಡ್ ಮಾಡ್ಬೋದು. ಓಕೆ ಮಕ್ಕಳೇ, ನೋಡಿ ಇಲ್ಲಿ ಮುಖ್ಯ ಪ್ರಶ್ನೆ 2, ನೀವು ನೋಡಿರುವ ವಾಹನಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ಸಿದ್ಧಪಡಿಸಿ ಅಂತ ಇದೆ ಮಕ್ಕಳೇ. ಓಕೆ, ನೀವಿಲ್ಲಿ ನೋಡಿರುವಂಥ ವೆಹಿಕಲ್ಸ್, ವಾಹನಗಳು ಅಂದರೆ ವೆಹಿಕಲ್ಸ್ನ ಯಾವ್ಯಾವ ನೀವು ವೆಹಿಕಲ್ಸ್ನ ನೋಡಿದಿರಲ್ಲ ಮಕ್ಕಳೇ, ಅದರ ಒಂದು ಪಿಕ್ಚರ್ಸ್ನ ನೀವು ಸಂಗ್ರಹಿಸಿ ನೀವು ಒಂದು ಚಾರ್ಟನ್ನು ರೆಡಿ ಮಾಡಿ ಅಂತ ಹೇಳಿದ್ದಾರೆ ಮಕ್ಕಳೇ. ಓಕೆ, ನೀವು ನೋಡಿರುವಂತಹ ವಾಹನಗಳು. ಓಕೆ, ನೀವು ಇದನ್ನು ಒಂದು ಡ್ರಾಯಿಂಗ್ ಶೀಟ್ ತೊಗೊಂಡ್ಬಿಟ್ಟು ಓಕೆ, ನೀವು ನೋಡಿರುವಂತಹ ಒಂದು ವಾಹನಗಳ ಚಿತ್ರಗಳನ್ನು ನೀವು ಇಲ್ಲಿ ಒಂದು ಪಟ್ಟಿ ಮಾಡಿ ಅದರ ಒಂದು ಶೀಟನ್ನು ರೆಡಿ ಮಾಡ್ಕೊಳ್ಳಿ ಮಕ್ಕಳೇ. ಈಗ ಪ್ರಶ್ನೆ 3, ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ ಅಂತ ಇದೆ. ಓಕೆ, ನೋಡಿ ಇಲ್ಲಿ ಇವರು ಯಾರು? ಇವರು ಡಾಕ್ಟರ್, ವೈದ್ಯರು, ಇವರು ಪೇಷಂಟ್, ರೋಗಿ, ರೋಗಿ ಮತ್ತು ವೈದ್ಯ. ಓಕೆ, ಇದು ಹಾಸ್ಪಿಟಲ್ ಇದೆ. ಇಲ್ಲಿ ಇವ್ರಿಗೆ ಹುಷಾರಿಲ್ಲ, ನೋಡ್ತಾ ಇರ್ಬೋದು ನೀವು. ಇಲ್ಲಿ ನೋಡಿ ತಲೆಗೆ ಸ್ಕಾರ್ಫ್ ಹಾಕೊಂಡೆಲ್ಲ ಬಂದಿದ್ದಾರೆ. ಇವ್ರಿಗೆ ಹುಷಾರಿಲ್ಲ, ವೈದ್ಯರು ಏನು ಮಾಡ್ತಿದ್ದಾರೆ, ಅವ್ರನ್ನ ಪರೀಕ್ಷೆ ಮಾಡ್ತಾ ಇದ್ದಾರೆ. ಓಕೆ, ಇವ್ರ ನಡುವೆ ನಡೀತಾ ಇರುವಂತಹ ಒಂದು ಸಂಭಾಷಣೆಯನ್ನ ನೀವು ಊಹಿಸಿ ಒಂದು ಬರೀರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಓಕೆ, ನೋಡಿ ಇಲ್ಲಿ ನಾನು ಬರ್ದಿದ್ದೀನಿ. ಓಕೆ, ನೋಡಿ ಇಲ್ಲಿ ವೈದ್ಯರು ಏನು ಕೇಳ್ತಾರೆ, ಹೇಳಿ ನಿಮಗೆ ಏನು ತೊಂದರೆ ಆಗಿದೆ. ಓಕೆ, ಇವ್ರು ಏನು ಕೇಳ್ತಾರೆ ಡಾಕ್ಟರು ಫಸ್ಟಿಗೆ ಹೋದ ತಕ್ಷಣ ನಮಗೆ ರೋಗಿಗಳಿಗೆ ಏನು ಕೇಳ್ತಾರೆ, ಹೇಳಿ ನಿಮ್ಗೆ ಏನು ತೊಂದರೆ ಆಗಿದೆ ಅಂತ ಕೇಳ್ತಾರೆ. ರೋಗಿ, ನನಗೆ ಶೀತ, ಜ್ವರ, ಕೆಮ್ಮು, ತಲೆನೋವು ಬಂದಿದೆ. ಓಕೆ, ನೋಡಿ ಇವ್ರು ಹೇಳ್ತಾ ಇದ್ದಾರೆ, ನನಗೆ ಶೀತ, ಜ್ವರ, ಕೆಮ್ಮು, ತಲೆನೋವು ಬಂದಿದೆ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ವೈದ್ಯರು ಏನು ಕೇಳ್ತಾರೆ, ವೈದ್ಯರು ಎಷ್ಟು ದಿನಗಳಿಂದ ಈ ಸಮಸ್ಯೆ ಇದೆ? ಓಕೆ, ಎಷ್ಟು ದಿನದಿಂದ ನಿಮಗೆ ಶೀತ, ಕೆಮ್ಮು, ನೆಗಡಿ ಎಲ್ಲ ಇದೆ ಅಂತ ಕೇಳ್ತಾರೆ. ರೋಗಿ ಹೇಳ್ತಾರೆ 2-3 ದಿನಗಳಿಂದ. ಓಕೆ, ವೈದ್ಯ ಸರಿ, ಈ ಮಾತ್ರೆಗಳನ್ನು 3 ದಿನ ತೆಗೆದುಕೊಳ್ಳಿ. ರೋಗಿ ಸರಿ ಡಾಕ್ಟ್ರೇ. ಓಕೆ, ಈಗ ವೈದ್ಯ 3 ದಿನ ಆದರೂ ಸಮಸ್ಯೆ ಇದ್ದರೆ ಮತ್ತೆ ಭೇಟಿ ಮಾಡಿ. ಓಕೆ, 3 ದಿನ ಆದರೂ ಕೂಡ ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಟ್ಟು 3 ದಿನ ಆದಮೇಲೂ ಕೂಡ ಸೇಮ್ ಪ್ರಾಬ್ಲಮ್ ಇದ್ದರೆ ಮತ್ತೆ ಬಂದು ಭೇಟಿ ಮಾಡಿ ಅಂತ ಹೇಳ್ತಾರೆ. ರೋಗಿ ಆಗಲಿ ಡಾಕ್ಟರೇ, ಧನ್ಯವಾದಗಳು. ಓಕೆ, ಸರಿ ಅಂತ ಹೇಳಿಬಿಟ್ಟು ಇವ್ರು ಟ್ಯಾಬ್ಲೆಟ್ಸ್ನ ಎಲ್ಲ ತೊಗೊಂಡ್ಬಿಟ್ಟು ಹೋಗ್ತಾರೆ. ಹೋಗ್ಬೇಕಾದ್ರೆ thank you ಅಂತ ಹೇಳ್ತಾರೆ. ಓಕೆ, ಇದು ಒಂದು ಸಂಭಾಷಣೆ. ನೋಡಿ ಇಲ್ಲಿ ಚಿತ್ರ 2. ಓಕೆ, ಇದೇನಿದು ಬಸ್ ಇದೆ. ಬಸ್ನಲ್ಲಿ ಪ್ರಯಾಣಿಕರು ಇಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಇವರು ಕಂಡಕ್ಟರ್. ಓಕೆ, ಕಂಡಕ್ಟರ್ ಮತ್ತು ಈ ಪ್ರಯಾಣಿಕರ ನಡುವೆ ನಡೆಯುವಂಥ ಒಂದು ಸಂಭಾಷಣೆಯನ್ನು ನೀವು ಇಲ್ಲಿ ಬರೆಯೋಕ್ಕೆ ಹೇಳಿದ್ದಾರೆ ಮಕ್ಕಳೇ. ನೋಡಿ ಇಲ್ಲಿ ಇದನ್ನು ಬರೆಯೋಣ.
ಕಂಡಕ್ಟರ್, ಎಲ್ಲಿಗೆ ಹೋಗಬೇಕು? ಪ್ರಯಾಣಿಕ, ಮೈಸೂರಿಗೆ ಒಂದು ಟಿಕೆಟ್ ಕೊಡಿ. ಕಂಡಕ್ಟರ್, ಸರಿ, 125, 125 ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಪ್ರಯಾಣಿಕ, ತೆಗೆದುಕೊಳ್ಳಿ. ಕಂಡಕ್ಟರ್, ಚಿಲ್ಲರೆ ಇದ್ದರೆ ಕೊಡಿ ಅಂತ ಕೇಳ್ತಾರೆ. ಸಾಮಾನ್ಯವಾಗಿ ಏನು ಮಾಡ್ತಾರೆ ಕಂಡಕ್ಟರ್ ಹತ್ರ ಚೇಂಜ್ ಇರೋದಿಲ್ಲ, ನಿಮ್ಮ ಹತ್ರ ಚೇಂಜ್ ಇದ್ದರೆ ಕೊಡಿ ಅಂತ ಕೇಳ್ತಾರೆ. ಓಕೆ, ಚಿಲ್ಲರೆ ಇದ್ದರೆ ಕೊಡಿ ಅಂತ ಕೇಳ್ತಾರೆ. ಪ್ರಯಾಣಿಕ, ಇಲ್ಲ ಸರ್, ನಿಮ್ಮಲ್ಲಿ ಚಿಲ್ಲರೆ ಇದ್ದಾಗ ಕೊಡಿ, ಪರವಾಗಿಲ್ಲ. ಓಕೆ, ಇವ್ರ ಹತ್ರ ಕೂಡ ಚಿಲ್ಲರೆ ಇರೋದಿಲ್ಲ ಪ್ರಯಾಣಿಕರ ಹತ್ರ. ಸೊ ಹಂಗಾಗಿ ಅವ್ರು ಏನು ಮಾಡ್ತಾರೆ, ಪರವಾಗಿಲ್ಲ, ನಿಮ್ಮ ಹತ್ರ ಚಿಲ್ಲರೆ ಇದ್ದಾಗ ಕೊಡಿ ಅಂತ ಹೇಳ್ತಾರೆ. ಇದು ಒಂದು ಪ್ರಯಾಣಿಕ ಮತ್ತು ಕಂಡಕ್ಟರ್ ನಡುವೆ ಇರುವಂಥ ಒಂದು ಚಿಕ್ಕ ಸಂಭಾಷಣೆ. ಓಕೆ, ನೀವು ಕೂಡ ಇದೇ ರೀತಿ ಊಹಿಸಿ ಗಮನಿಸಿ, ನೀವು ಬೇಕಾದರೆ ಬೇರೆಯದು ಬರಿಬಹುದು, ಬಟ್ ಸಿಂಪಲ್ ಆಗಿ ನಾನು ಇದನ್ನು ಬರೆದಿದ್ದೀನಿ. ಓಕೆ, ಈಗ ಮುಖ್ಯ ಪ್ರಶ್ನೆ 4, ಯಾರು ಯಾವ ಮಾತನ್ನ ಹೇಳಿರಬಹುದು? ಗೆರೆ ಎಳೆದು ಹೊಂದಿಸಿ ಅಂತ ಇದೆ. ಓಕೆ, ಯಾರು ಯಾವ ಮಾತನ್ನ ಹೇಳಿರಬಹುದು? ಶಿಕ್ಷಕರು ಏನು ಹೇಳ್ತಾರೆ, ದರ್ಜಿ ಏನು ಹೇಳ್ತಾರೆ, ರೈತ ಏನು ಹೇಳ್ತಾನೆ? ಓಕೆ, ನಾವು ಇದನ್ನ ಊಹಿಸಿ ಇಲ್ಲಿ ಕರೆಕ್ಟಾಗಿ ನಾವು ಇದನ್ನ ಮ್ಯಾಚ್ ಮಾಡಬೇಕು. ಓಕೆ ಮಕ್ಕಳೇ, ನೋಡೋಣ. ಇಲ್ಲಿ ಶಿಕ್ಷಕ ಅಂತ ಇದೆ. ಇಲ್ಲಿ ಏನಂತಾರೆ ಅವರು? ಅಮ್ಮ ಭಿಕ್ಷೆ ಕೊಡಿ, ಹೊಲಕ್ಕೆ ಮಧ್ಯಾಹ್ನ ಬುತ್ತಿತ, ಮಾರಿಗೆ 10 ರೂಪಾಯಿ, ಈ ಪಾಠ ಓದ್ಕೊಂಡು ಬನ್ನಿ, ನಿಮಗೆ ಅಂಗಿ ಹೊಲಿಸಲು 2 ಮೀಟರ್ ಬಟ್ಟೆ ಕೊಡಿ, ಬಟ್ಟೆ ಬೇಕು. ಓಕೆ, ಶಿಕ್ಷಕ ಏನು ಹೇಳ್ತಾರೆ? ಈ ಪಾಠ ಓದಿಕೊಂಡು ಬನ್ನಿ ಅಂತ ಹೇಳ್ತಾರೆ ಅಲ್ವಾ ಮಕ್ಕಳೇ? ಇದು ಇಲ್ಲಿ ಫಸ್ಟ್ ಒನ್, ಗೆರೆ ಎಳೆದು ಹೊಂದಿಸಿ ಅಂತ ಹೇಳಿದ್ದಾರೆ. ನಿಮಗೆ ನಾನು ತೋರ್ಸಕ್ಕೆ ಅಂತೇಳಿ ಜಸ್ಟ್ ನಂಬರ್ ಹಾಕಿದ್ದೀನಿ, ಇವಾಗ ಇಲ್ಲಿ ತೋರಿಸ್ತೀನಿ ಮಕ್ಕಳೇ. ಓಕೆ, ದರ್ಜಿ ಅಂದರೆ ಯಾರು? ಟೈಲರ್. ಟೈಲರ್ ಏನಂತಾರೆ? ನಿನಗೆ ಅಂಗಿ ಹೊಲಿಯಲು 2 ಮೀಟರ್ ಬಟ್ಟೆ ಬೇಕು ಅಂತ ಹೇಳ್ತಾರೆ. ದರ್ಜಿ ಏನು ಹೇಳ್ತಾರೆ? ಬಟ್ಟೆ ಹೊಲಿಯೋಕ್ಕೆ ನಿಮಗೆ ಇಷ್ಟು ಬಟ್ಟೆ ಬೇಕು ಅಂತ ಹೇಳ್ತಾನೆ. ರೈತ ಏನು ಹೇಳ್ತಾನೆ? ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ಹೊಲದಲ್ಲಿ ರೈತ ಕೆಲಸ ಮಾಡ್ತಾ ಇರ್ತಾರೆ. ಅವ್ರೇನು ಹೇಳ್ತಾರೆ? ಮನೇಲಿರುವ ಹೆಣ್ಣು ಮಕ್ಕಳಿಗೆ ಮಧ್ಯಾಹ್ನ ಬರಬೇಕಾದ್ರೆ ಬುತ್ತಿ ಅಂದರೆ ಊಟ, ಓಕೆ, ತಗೊಂಡು ಬಾ ಅಂತ ಹೇಳ್ತಾರೆ. ಭಿಕ್ಷುಕ ಏನು ಮಾಡ್ತಾನೆ? ಅಮ್ಮ ಭಿಕ್ಷೆ ನೀಡಿ ಅಂತ ಕೇಳ್ತಾನೆ. ಓಕೆ, ಈಗ ಹೂವಾಡಗಿತ್ತಿ ಅಂತ ಹೂವನ್ನು ಮಾರುವವಳು. ಹೂವನ್ನು ಮಾರುವವಳು ಏನಂತ ಹೇಳ್ತಾಳೆ? ಮಾರಿಗೆ 10 ರೂಪಾಯಿ ಅಂತ ಹೇಳ್ತಾಳೆ. ಓಕೆ, ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ನಂಬರ್ ಕೂಡ ಹಾಕಿದ್ದೀನಿ ಮಕ್ಕಳೇ. ಓಕೆ, ನೋಡಿ, ಕೊನೆಯ ಪ್ರಶ್ನೆ ಏನಿದೆ? ತರಗತಿಯಲ್ಲಿನ ಎಲ್ಲ ಮಕ್ಕಳು ಸೇರಿ ಶಿಕ್ಷಕರ ಸಹಾಯದಲ್ಲಿ ಅಂತ್ಯಾಕ್ಷರಿ, ಹಾಡು, ಪದ ಅಥವಾ ಹೆಸರು ಇತ್ಯಾದಿ ಆಟ ಆಡಿ ಅಂತ ಹೇಳಿದ್ದಾರೆ. ಓಕೆ, ನಿಮಗೆ ಕ್ಲಾಸ್ನಲ್ಲಿ ಬಿಡುವಿದ್ದಾಗ ಅಥವಾ ನೀವು ಸ್ಕೂಲನ್ನು ಮುಗಿಸ್ಕೊಂಡು ಮನೆಗೆ ಹೋದ್ಮೇಲೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಅಂತ್ಯಾಕ್ಷರಿ ಅಥವಾ ಹಾಡು, ಪದವನ್ನು ಹಾಡುವ ಒಂದು ಗೇಮನ್ನು ಆಡಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳೇ. ಹೀಗೆ ಪ್ರವಾಸ ಹೋಗೋಣ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ಮುಕ್ತಾಯವಾಗಿದೆ ಮಕ್ಕಳೇ. I hope ನಿಮಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಹಾಗೆ ಇಷ್ಟ ಆಗಿದೆ ಅಂತಲೂ ಕೂಡ ಅನ್ಕೊಳ್ತಾ ಇದ್ದೀನಿ ಮಕ್ಕಳೇ. ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ನೆಕ್ಸ್ಟ್ ನಾನು ಯಾವುದೇ ಒಂದು ಹೊಸ ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆದಷ್ಟು ಬೇಗ ನೀವು ನಮ್ಮ ವಿಡಿಯೋಸ್ನ ನೋಡ್ಬೋದು. ಹಾಗಾದರೆ ಮತ್ತೆ ಸಿಗೋಣ ಇನ್ನೊಂದು ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.